ಸಂಗೀತ ಪರೀಕ್ಷೆಯನ್ನು ಹುಬ್ಬಳ್ಳಿ ನಗರದಲ್ಲಿ ನಡೆಸುತ್ತೇವೆ ಎಂದು ಆದೇಶ ಹೊರಡಿಸಿದೆ. ಇದನ್ನು ರದ್ದುಗೊಳಿಸಿ ಮೊದಲಿನಂತೆ ಜಿಲ್ಲಾ ಕೇಂದ್ರದಲ್ಲಿ ಪರೀಕ್ಷೆ ನಡೆಸಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು. ಇನ್ನು ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸಂಗೀತ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಬೇಕು ಎಂದು ಸಂಘದ ಪದಾಧಿಕಾರಿಗಳು ಸರ್ಕಾರಕ್ಕೆ ಆಗ್ರಹಿಸಿದರು. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ರಾಜ್ಯ ಗಂಗೂಬಾಯಿ ಹಾನಗಲ್ ಸಂಗೀತ ಮತ್ತು ಪ್ರದರ್ಶನ ಕಲೆ ವಿಶ್ವವಿದ್ಯಾಲಯ ಮೈಸೂರು ನಡೆಸುವ ವಿಶೇಷ ನೃತ್ಯ ಹಾಗೂ ತಾಳ ವಾದ್ಯ ಪ್ರಾಯೋಗಿಕ ಪರೀಕ್ಷೆಗಳು ಕಲಬುರಗಿ ನಗರದಲ್ಲಿ ನಡೆಸಬೇಕು. ವಿಶ್ವವಿದ್ಯಾಲಯ ಈಗ ವಿದ್ವತ್ ಪೂರ್ವ ಹಾಗೂ ವಿದ್ವತ್ ಅಂತಿಕ ಪ್ರಾಯೋಗಿಕ ಪರೀಕ್ಷೆಗಳನ್ನು ಹುಬ್ಬಳ್ಳಿ ನಗರದಲ್ಲಿ ನಡೆಸುವೆವೆಂದು ಆದೇಶ ಹೊರಡಿಸಿದೆ. ಇದನ್ನು ರದ್ದುಗೊಳಿಸಿ ಮೊದಲಿನಂತೆಯೇ ಕೇಂದ್ರದಲ್ಲಿ ನಡೆಸಬೇಕು ಎಂದು ಮನವಿ ಮಾಡಿದರು. ಇನ್ನು ಶಿಕ್ಷಣ ಇಲಾಖೆಯಲ್ಲಿ ಸಂಗೀತ ಶಿಕ್ಷಕರ ನೇಮಕಾತಿ 2020ರಲ್ಲಿ ಪ್ರಾಥಮಿಕ ಮತ್ತು 2009ರಲ್ಲಿ ಪ್ರೌಢಶಾಲೆಗಳಲ್ಲಿ ಸಂಗೀತ ಶಿಕ್ಷಕರ ನೇಮಕಾತಿ ನಡೆದದ್ದು. ತದನಂತರ ಇಲ್ಲಿಯವರೆಗೂ ಸಂಗೀತ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಸಮಾಜ ಕಲ್ಯಾಣ ಇಲಾಖೆಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯಲ್ಲಿ 2011ರ ನಂತರ ಯಾವುದೇ ನೇಮಕಾತಿ ನಡೆದಿಲ್ಲ. 400ಕ್ಕೂ ಹೆಚ್ಚು ಸಂಗೀತ ಶಿಕ್ಷಕರ ಹುದ್ದೆಗಳು ಖಾಲಿ ಇದ್ದು ಅವುಗಳನ್ನು ಭರ್ತಿ ಮಾಡಬೇಕೆಂದರು. ಇನ್ನು ಶಾಲಾ ಶಿಕ್ಷಣ ಇಲಾಖೆಯ ಎಲ್ಲಾ ಪ್ರಾಥಮಿಕ ಮತ್ತು ಪ್ರೌಢಶಾಲೆಗಳಲ್ಲಿ ಸಂಗೀತ ಶಿಕ್ಷಕರ ನೇಮಕಾತಿ ಮಾಡಿಕೊಳ್ಳಬೇಕು. ಸಮಾಜ ಕಲ್ಯಾಣ ಇಲಾಖೆಯ ಎಲ್ಲಾ ವಸತಿ ಶಾಲೆಗಳಲ್ಲಿ ಖಾಲಿ ಇರುವ ಸಂಗೀತ ಶಿಕ್ಷಕರ ಹುದ್ದೆ ಭರ್ತಿ ಮಾಡಬೇಕು ಎಂದು ಸರ್ಕಾರಕ್ಕೆ ಆಗ್ರಹಿಸಿದರು.
ಈಗಾಗಲೇ ನಮ್ಮ ಕಾರ್ಯದರ್ಶಿಗಳು ತಿಳಿಯಪಡಿಸಿದಂತೆ ಮೊದಲು ಸಾರ್ವಜನಿಕ ಶಿಕ್ಷಣ ಇಲಾಖೆ ಪ್ರೌಢಶಾಲೆಯಿಂದ ಸಂಗೀತದ ಎಲ್ಲ ಪರೀಕ್ಷೆಗಳನ್ನು ನಡೆಸಲಾಗ್ತಿತ್ತು. ಕಳೆದ 2 ವರ್ಷದಿಂದ ಆ ಎಲ್ಲ ಜವಾಬ್ದಾರಿಯನ್ನು ಮೈಸೂರು ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾಲಯಕ್ಕೆ ಕೊಡಮಾಡಿದೆ. ಆದರೆ ನಮ್ಮೆಲ್ಲ ಈ ಭಾಗದೊಳಗೆ ಸಂಗೀತ ಪದವೀಧರರಿಗೆ ಬಹಳಷ್ಟು ತೊಂದರೆ ಆಗ್ತಿತ್ತು. ಮೊದಲು ಏನಾಗ್ತಿತ್ತು ಅಂದರೆ ಜಿಲ್ಲಾ ಕೇಂದ್ರಗಳಲ್ಲೇ ಎಲ್ಲ ಎಕ್ಸಾಮ್ ಅಂದರೆ ಜೂನಿಯರ್, ಸೀನಿಯರ್, ವಿದ್ವತ್ ಪೂರ್ವ, ವಿದ್ವತ್ ಅಂತಿಮ ನಡೀತಾ ಇತ್ತು. ಆದರೆ ಈ ವರ್ಷ ಏನಾಗಿದೆ ಅಂದರೆ ಜೂನಿಯರ್, ಸೀನಿಯರ್ ಇಲ್ಲೇ ಇದೆ ಕಲಬುರಗಿ ಸೆಂಟ್ರಲ್ಲಿ ನಡೆಸಲಾಗಿದೆ. ಆದರೆ ವಿದ್ವತ್ ಪೂರ್ವ, ವಿದ್ವತ್ ಅಂತಿಮ ಹುಬ್ಬಳ್ಳಿ ನಗರಕ್ಕೆ ಹೋಗಿ ಈಗೆಲ್ಲ ನಾವು ಪ್ರಾಕ್ಟಿಕಲ್ ಎಕ್ಸಾಮ್ ತಗೋಬೇಕು ಅಂತ ಆದೇಶವನ್ನು ಹೊರಡಿಸಿದ್ದಾರೆ. ಎಲ್ಲ ವಿದ್ಯಾರ್ಥಿಗಳು ಫಾರ್ಮ್ ತುಂಬಬೇಕಾದ್ರೆ ಅಂದರೆ ಎಕ್ಸಾಮ್ ಫಾರ್ಮ್ ಫಿಲಪ್ ಮಾಡಬೇಕಾದ್ರೆ ಕಲಬುರಗಿ ನಗರದೊಳಗೆ ನಡೆಸ್ತೀವಿ ಅಂತ ಹೇಳಿದರು. ಮೊನ್ನೆ ಎಕ್ಸಾಮ್ ಅಂದರೆ ಥಿಯರಿ ಎಕ್ಸಾಮ್ ನಡೆದಾಗಲೂ ಸಹಿತ ಕಲಬುರಗಿ ನಗರದೊಳಗೆ ಮುಂದಿನ ಪ್ರಾಯೋಗಿಕ ಎಕ್ಸಾಮ್ ನಡೆಸ್ತೀವಿ ಅಂತ ಆದೇಶವನ್ನು ಹೊರಡಿಸಿದರು. ಆದರೆ ಕಳೆದ 4-5 ದಿವಸದಿಂದ ಇದ್ದಕ್ಕಿದ್ದ ಹಾಗೆ ಅದನ್ನು ನಾವು ಹುಬ್ಬಳ್ಳಿ ಒಳಗೆ ನಡೆಸ್ತೀವಿ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿ ಒಳಗೆ ಪರೀಕ್ಷೆ ನಡೆಸೋದ್ರಿಂದ ಇಲ್ಲಿಂದ ಬಹುಶಃ ನಮ್ಮ ಕಲ್ಯಾಣ ಕರ್ನಾಟಕದೊಳಗೆ ಯಾವ ಜಿಲ್ಲೆಗೂ ಪರೀಕ್ಷಾ ಕೇಂದ್ರಗಳು ಕೊಟ್ಟಿಲ್ಲ. ನಾವೆಲ್ಲರೂ ಎಲ್ಲಿಗೆ ಹೋಗ್ಬೇಕಾಗಿದೆ ಅಂದ್ರೆ ಹುಬ್ಬಳ್ಳಿಗೆ ಹೋಗಿ ಆ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾಗಿದೆ. ಇವತ್ತು ಪರೀಕ್ಷೆ ತೆಗೆದುಕೊಳ್ಬೇಕು ಅಂದ್ರೆ ಒಬ್ಬ ವಿದ್ಯಾರ್ಥಿ ಹೋಗಂಗಿಲ್ಲ, ಅವನ ಜೊತೆಯೊಳಗೆ ಅವನ ಸಾಥಿಗೆ ಏನು ಹಾರ್ಮೋನಿಯಂ ಬೇಕು, ತಂಬೂರಿ ಬೇಕು, ತಬಲಾ ಬೇಕು, ಇವನ್ನೆಲ್ಲ ಇಲ್ಲಿಂದ ತೆಗೆದುಕೊಂಡು ಹೋಗೋದಂದ್ರೆ ಭಾಳ ಕಷ್ಟ. ಮತ್ತು ಸಂಗೀತದೊಳಗೆ ವಿಶೇಷವಾಗಿ ವಿಶೇಷ ಚೇತನರಿರ್ತಾರೆ, ಅಂಗವಿಕಲರು ಅಂದರು ಆ ಪರೀಕ್ಷೆಯೊಳಗೆ ಇರ್ತಾರೆ. ಮತ್ತು ಅವರು ಇಲ್ಲಿಂದ ಅಲ್ಲಿಗೆ ಹೋಗಿ ಆ ಪರೀಕ್ಷೆಯನ್ನು ತೆಗೆದುಕೊಳ್ಬೇಕಾದ್ರೆ ಭಾಳಷ್ಟು ತೊಂದರೆ ಆಗ್ತದೆ. ಮತ್ತು ಮೇಲಾಗಿ ಈಗಿನ ಏನು ಗಂಗೂಬಾಯಿ ಹಾನಗಲ್ ವಿಶ್ವವಿದ್ಯಾನಿಲಯ ಇದೆ, ಅದು ಭಾಳಷ್ಟು ತೊಂದರೆಯನ್ನು ಮಾಡ್ತದೆ. ಇನ್ನೊಂದು ದುರಂತ ಏನಂದ್ರೆ, ಕಳೆದ 14 ವರ್ಷದಿಂದ ಇಲ್ಲಿವರೆಗೂ ಸಂಗೀತ ಶಿಕ್ಷಕರ ನೇಮಕಾತಿ ಆಗಿಲ್ಲ. ಆ ಕಡೆ ಸಂಗೀತ ಪರೀಕ್ಷೆಯೂ ಇಲ್ಲ, ಈ ಕಡೆ ಪರೀಕ್ಷೆನಾದರೂ ತೆಗೆದುಕೊಂಡು ಏನಾದರೂ ತಮ್ಮ ಬದುಕು ಕಟ್ಕೋಬೇಕು ಅಂತಂದ್ರೆ ಈ ಕಡೆ ಪರೀಕ್ಷೆಯೂ ಸರಿಯಾಗಿ ಸುಸೂತ್ರವಾಗಿ ನಡೀತಾ ಇಲ್ಲ. ಇದನ್ನು ಕುರಿತು ವಿಶ್ವವಿದ್ಯಾನಿಲಯಕ್ಕೆ ಮಾತನಾಡಿದರೆ ಅವ್ರು ಯಾವುದೂ ಕೂಡ ತಮ್ಗೆ ಹಚ್ಕೊಳ್ತಾ ಇಲ್ಲ. ಆಮೇಲೆ ಏನಾಗ್ತಾ ಇದೆ ಅಂದ್ರೆ, ಇದ್ರೊಳಗೆ ಒಂದು ದುಡ್ಡು ಮಾಡೋ ದಾರಿ ಹಿಡ್ಕೊಂಡ್ಬಿಟ್ರು ವಿಶ್ವವಿದ್ಯಾನಿಲಯದವರು. ಮೊದಲೇನಿತ್ತು ಅಂತ ಕೇಳಿದ್ರೆ, ಒಂದು ಸಾರಿ HM ಅಂದ್ರೆ ನಾವೆಲ್ಲ ವಿದ್ವತ್ ಎಕ್ಸಾಮ್ ಮುಗಿದ ನಂತರ ನಾವು ಅಲ್ಲಿ ಮೆಂಬರ್ ಆಗಬೇಕಾಗಿತ್ತು ಪರೀಕ್ಷಾ ಮಂಡಳಿ ಒಳಗೆ. ಅದು ಒಂದು ಸಾರಿ ಆಗಿ ನಮ್ಗೆ ಒಂದು ನಂಬರ್ ಬಂತು ಅಂದ್ರೆ ಅದು ಶಾಶ್ವತ ಆಗಿತ್ತು. ಆದ್ರೆ ಇವ್ರು ಏನು ಮಾಡ್ತಿದ್ದಾರೆ ಅಂದ್ರೆ, ಕಳೆದ ವರ್ಷ ನಾವು ಮೆಂಬರ್ ಆಗಿವಿ, ಅವಾಗೆಲ್ಲ 500-500 ತೊಗೊಂಡಿದ್ದಾರೆ. ಮತ್ತೆ ಈ ವರ್ಷನೂ 300 ರೂಪಾಯಿ ಕೊಟ್ಟು ನಾವು ಮತ್ತೆ ಅದನ್ನು ರಿನ್ಯೂವಲ್ ಮಾಡ್ಕೋಬೇಕಂತ. ಆಮೇಲೆ ಸಾಥಿದಾರರು ವಿದ್ಯಾರ್ಥಿಗಳು ತಮ್ಗೆ ಯಾರು ಬೇಕು ಅವ್ರನ್ನ ಕರ್ಕೊಂಡು ಹೋಗ್ತಿದ್ರು. ಆದ್ರೆ ಈ ವಿಶ್ವವಿದ್ಯಾಲಯದವ್ರು ಹೇಳಕತ್ತಾರೆ, ಸಾಥಿದಾರ ಆಗೋರ್ನು ಮೆಂಬರ್ ಆಗಿರ್ಬೇಕು ಅಂತಕ್ಕಂಥ ಮಾತನ್ನು ಅವ್ರು ಆಡ್ತಿದ್ದಾರೆ. ಅದಕ್ಕೆ ಮೆಂಬರ್ ಆದವರಿಗೂ ಎಕ್ಸಾಮ್ ಕರೆಕ್ಟ್ ಕೊಡ್ತಾ ಇಲ್ಲ, ಎಕ್ಸಾಮು ಸರಿಯಾಗಿ ನಡೀತಿಲ್ಲ. ಇತ್ತ ಕಡೆ ಎಕ್ಸಾಮ್ ಪಡೆದುಕೊಂಡಿರ್ತಕ್ಕಂಥವ್ರಿಗೂ ನೌಕರಿಯೂ ಕೂಡ ಸರಿಯಾಗಿ ಸಿಗ್ತಾ ಇಲ್ಲ. ಅದಕ್ಕೆ ನಮ್ಮೆಲ್ಲ ಸಂಗೀತಗಾರರ ಒಂದು ಕಳಕಳಿ ಏನದಂತಂದ್ರೆ, ನಮ್ಮ ಈ ಕಲ್ಯಾಣ ಕರ್ನಾಟಕದಾಗಂತೂ ಬಹಳಷ್ಟು ಜನ ಇಲ್ಲಿವರೆಗೂ ಸುಮಾರು ಏನೂ ಇಲ್ಲ ಅಂದ್ರೆ ಒಂದು 5,000 ಪದವಿಯನ್ನು ಪಡೆದುಕೊಂಡಿರ್ತಕ್ಕಂಥ ವಿದ್ಯಾರ್ಥಿಗಳು ಸಿಗ್ತಾರೆ. ಇವತ್ತು ವಿದ್ವತ್ ಆಗಿರ್ಬೋದು, ಜೊತೆಯೊಳಗೆ ಎಂ ಮ್ಯೂಸಿಕ್ ಆಗಿರ್ಬೋದು.
Star Care multi speciality trauma emergency 24x7 ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. Kalburgi ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ OPD, IPD, ICU, NICU, ultrasound, 2D echo, laboratory, major OT ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number 9066906614 ಅಥವಾ 8472360239.